ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ರೋಗಕ್ಕೆ ಕಾರಣ ಏನು ಅಂತಕ್ಕಂತಹದ್ದನ್ನು ಹುಡುಕೋದಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಆಯಾ ಸಂದರ್ಭದಲ್ಲಿ ಆಯಾ ತಜ್ಞರು ಕಂಡುಹಿಡಿದಿದ್ದೇ ಅಂತಿಮ, ನಮ್ಮದೇ ಸರಿ ಅನ್ನೋ ಲೆಕ್ಕಕ್ಕೆ ರೋಗ ಕಾರಣಗಳನ್ನು ಹೇಳ್ತಾ ಹೇಳ್ತಾ ಜಗತ್ತಿನ ಜನರನ್ನ ಇನ್ನೂ ಹೆಚ್ಚು ಹೆಚ್ಚಾಗಿ ರೋಗಿಗಳನ್ನಾಗಿ ಮಾಡ್ತಿದ್ದಾರೆ. ಆದರೆ ನಮ್ಮ ಮೂಲ ಅಂದರೆ ಅದರಲ್ಲೂ ವಿಶೇಷವಾಗಿ ಆಯುರ್ವೇದ ಚಿಂತನೆ ಇದೆಯಲ್ಲ, ಆಯುರ್ವೇದದ ಚಿಂತನೆ ಅದ್ಭುತವಾಗಿದೆ. ನಮ್ಮ ಶರಣರು ಅದನ್ನು ಅಳವಡಿಸ್ಕೊಂಡ್ರು, ಆಯುರ್ವೇದದ ಚಿಂತನೆಯನ್ನು ಅಳವಡಿಸ್ಕೊಂಡ್ರು. ಅನುಭವ ಮಂಟಪದಲ್ಲಿ ಎಲ್ಲ ಕಾಯಕದ ವ್ಯಕ್ತಿಗಳಿದ್ದ ಹಾಗೆ ವೈದ್ಯ ವೃತ್ತಿಗೂ ಒಬ್ಬ ವ್ಯಕ್ತಿ ಇದ್ರು ಶರಣರು, ವೈದ್ಯ ಸಂಗಣ್ಣ ಅಂತ ಹೇಳಿ. ಅವ್ರದ್ದು ಇಪ್ಪತ್ತೊಂದು ವಚನಗಳು ಸಿಕ್ಕಿದೆ. ಅದರಲ್ಲಿ ಎಲ್ಲವೂ ಕೂಡ ಸಂಪೂರ್ಣ ಪಕ್ಕ ಆಯುರ್ವೇದ ಅಂತಾನೆ ಹೇಳ್ಬೋದು. ಆಯುರ್ವೇದ ಚಿಕಿತ್ಸೆ ಅಥವಾ ಇನ್ನು ಮುಂದಕ್ಕೆ ಆಯುರ್ವೇದದ ಚಿಕಿತ್ಸೆಯಲ್ಲಿ ಇರಲಾರ್ದಂತಹ ಚಿಂತನೆಯನ್ನು ಕೂಡ ವೈದ್ಯ ಸಂಗಣ್ಣ ಮಾಡಿದ್ದಾರೆ. ಅಂದರೆ ಆಯುರ್ವೇದ ಕೊನೆಗೆ ಗಿಡಮೂಲಿಕೆಗೆ ಬರುತ್ತೆ. ಮೊದಮೊದಲು ವಾತ ಪಿತ್ತ ಕಫಗಳ ನಿಯಂತ್ರಣ, ಆತ್ಮ ಸಂಯಮ, ಇಂದ್ರಿಯಗಳ ನಿಗ್ರಹ, ಆಮೇಲಿಂದ ಉಪವಾಸ, ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಏನು ಮಾಡೋಕ್ಕಾಗದೇ ಇದ್ರೆ ಅಥವಾ ಮಾಡ್ತಾ ಮಾಡ್ತಾ ಮತ್ತೂ ಕಾಯಿಲೆ ಬಂದ್ರೆ ಗಿಡಮೂಲಿಕೆಗಳು, ಭಸ್ಮಗಳು ಇಂತಹದ್ದನ್ನೆಲ್ಲ ಹೇಳುತ್ತೆ. ಲೋಹ ಭಸ್ಮ, ಸುವರ್ಣ ಭಸ್ಮ ಅಂತ ಕೂಡ ಹೇಳುತ್ತೆ. ಆದ್ರೆ ವೈದ್ಯ ಸಂಗಣ್ಣ ಮಾತ್ರ, ವೈದ್ಯ ಸಂಗಣ್ಣನ ಎಲ್ಲ ವಚನಗಳು ಸಿಕ್ಕಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಕಲ್ಯಾಣದಲ್ಲಿರಬಹುದು ವೈದ್ಯ ಸಂಗಣ್ಣ. ಆ ಸಂದರ್ಭದಲ್ಲಿ ಗಿಡಮೂಲಿಕೆಗಳನ್ನ ಬಳಸಿರುವ ಸಾಧ್ಯತೆಯೂ ಇದೆ, ಇಲ್ಲ ಅಂತ ಏನಲ್ಲ. ಆದರೆ ಈಗ ಪ್ರಸ್ತುತ ಸಿಕ್ಕಿರುವ ವಚನಗಳಲ್ಲಿ ಎಲ್ಲೂ ಕೂಡ ಯಾವುದೇ ಗಿಡಮೂಲಿಕೆಗಳನ್ನು ಹೇಳಲ್ಲ. ಬೇರು, ಮೂಲಿಕೆ ಅನ್ನೋ ಶಬ್ದವನ್ನು ಬಳಸಿದ್ರೂ ಕೂಡ ಅದನ್ನು ಆಧ್ಯಾತ್ಮೀಕರಣಗೊಳಿಸಿ ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಅದನ್ನು ಬಳಸ್ತಾರೆ ಹೊರತು ಅದನ್ನ ಸಾಮಾನ್ಯ ಗಿಡಮೂಲಿಕೆಗಳ ಕಡೆ ನಮ್ಮನ್ನು ಕರ್ಕೊಂಡು ಹೋಗಲ್ಲ. ಅಂದ್ರೆ ಒಬ್ಬ ಮನುಷ್ಯ ಯಾವುದೇ ವಿಷ ಪೂರಕ, ವಿಷಕಾರಕ ಅಥವಾ ಒಗರಿನಿಂದ ಕೂಡಿದಂತಹ ಕಹಿಯಾದ ಗಿಡಮೂಲಿಕೆಗಳನ್ನು ಬಿಟ್ಟರೂ ಅವನ ಜೀವನದಲ್ಲಿ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಸಣ್ಣದ್ರಲ್ಲಿ ಗೊತ್ತಿಲ್ಲ, ಆದರೆ ಯೌವನಾವಸ್ಥೆ ಮಧ್ಯಕ್ಕೆ ಬಂದ್ಮೇಲೆ, ಅಂದ್ರೆ ಜೀವನಾನುಭವ ಉಂಟಾದ್ಮೇಲೆ, ಆಮೇಲೆ ಆಹಾರ ಪದ್ಧತಿಯ ಸರಿಯಾದ ನಿಯಮಗಳನ್ನು ಕಲ್ತ್ಕೊಂಡ್ಮೇಲೆ ಅವನು ಯಾವುದೇ ಗಿಡಮೂಲಿಕೆಗಳ ಸಹಾಯ ಇಲ್ಲದೇನೆ ದೈನಂದಿನ ಜೀವನದ ಪದ್ಧತಿಯನ್ನು ಚೆನ್ನಾಗಿಟ್ಕೊಂಡು ಆಹಾರ, ವಿಹಾರ, ಆಮೇಲಿಂದ ಆಹಾರದಲ್ಲಿ ಬರೀ ಆಹಾರ ಅಂದ್ಕೂಡ್ಲೆ ಬರೀ ಆಹಾರ ಬರೋದಿಲ್ಲ, ಅದನ್ನು ಸರಿಯಾಗಿ ತಿಳ್ಕೊಬೇಕು ನಾವು. ಬರೀ ಘನಾಹಾರ ಅಷ್ಟೇ ಆಹಾರ ಅಲ್ಲ, ನೀರು ಜೊತೆಗೆ ಆಹಾರದಲ್ಲಿ ಹೇಳುವಾಗ ಪಾನೀಯಗಳು, ಪೇಯಗಳು ಅಂತ ಹೇಳ್ತಾರೆ, ಲೇಹಗಳು ಅಂತ ಹೇಳ್ತಾರೆ. ಅದನ್ನು ನಾವು ಋತು ಋತುಗಳಿಗನುಸಾರವಾಗಿ ನಮ್ಮ ಶರೀರವನ್ನು ಗಮನಿಸ್ಕೊಂಡು ತೆಗೆದುಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತಕ್ಕಂಥದ್ದನ್ನು ನಾನು ಕೂಡ ಅಂದರೆ ನನ್ನ ಜೀವನದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಪ್ರಯೋಗ ಮಾಡಿರ್ತಕ್ಕಂಥದ್ದು. ಯಾ ಈ ಸಣ್ಣ ಪುಟ್ಟದಕ್ಕೆಲ್ಲ ಓಡ ಓಡೋಡ್ ಹೋಗ್ತಿರ್ತೀರಲ್ಲ, ಜ್ವರ ಬರಲಿ, ತಲೆನೋವು ಬರಲಿ, ಏನೇ ಬಂದರೂ ಒಟ್ಟು ಎಲ್ಲದಕ್ಕೂ ದವಾಖಾನೆ, ವೈದ್ಯರು. ಅಂದರೆ ನಮ್ಮ ಆರೋಗ್ಯದ ಜವಾಬ್ದಾರಿ ವೈದ್ಯರಿಗೆ ಅಂತ ಹಾಕ್ಬಿಟ್ಟಿದ್ದಾರೆ ಈಗ ಆಧುನಿಕ ಕಾಲದಲ್ಲಿ. ಇದನ್ನ ಬಿಟ್ಟು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬಹುದು. ಮತ್ತೆ ಸುಮಾರು ಒಂದು ನಲವತ್ತು ವರ್ಷದಿಂದ ಅರವತ್ತು ವರ್ಷದೊಳಗಡೆ ನಾವು ಯಾವುದೇ ಔಷಧಿ ಮಾತ್ರೆಗಳಿಂದಲೇ ಚೆನ್ನಾಗಿ ಬದುಕಿದ್ವಿ ಅಂದರೆ ಸಾಮಾನ್ಯವಾಗಿ ಕಾಯಿಲೆಗಳು ಬರಲ್ಲ. ಈಗೇನು ಜನಜನಿತವಾಗಿದ್ದಾವೆ, ಸವಾಲಾಗ್ಬಿಟ್ಟಿದ್ದಾವೆ ಇವಾಗ ಭಾರತೀಯರಿಗೆ ಅಥವಾ ಇಡೀ ಮನುಕುಲಕ್ಕೆ. Sugar, B P, heart problem, kidney ಸಮಸ್ಯೆ, ಇವೆಲ್ಲ ದೊಡ್ಡ ಸಮಸ್ಯೆಗಳಾಗಿದ್ದಾವೆ. ಇವುಗಳನ್ನು ಪರಿಹರಿಸ್ಕೊಳ್ಬಹುದು ಅಂತಕ್ಕಂಥದ್ದನ್ನು ನಾನಂತೂ ಕಂಡುಕೊಂಡಿದ್ದೀನಿ. ನೀವು ಕೂಡ ಅದನ್ನು ಅರ್ಥ ಮಾಡ್ಕೊಂಡು ನಡ್ಕೊಂಡಿದ್ದೆ ಆದರೆ ನೀವು ಯಾವುದೇ ಔಷಧಿ ಮಾತ್ರೆ ಇಲ್ಲದೆ ಬದುಕಬಹುದು. ಇಡೀ ವಿಶ್ವವನ್ನೇ ಕಾಡಿದಂತಹ ಕೊರೋನಾ ಸಂದರ್ಭದಲ್ಲಿ, ಕೊರೋನಾ ಕಾಲಖಂಡದಲ್ಲಿಯೂ ನಾನು ಯಾವುದೇ ವ್ಯಾಕ್ಸಿನ್ ತೆಗೆದುಕೊಳ್ಳಾರ್ದೆ ಮತ್ತೆ ಹುಚ್ಚುಚ್ಚಾಕಾರ ಹೇಳಿದರು, ಆ ಕಷಾಯ ಕುಡೀರಿ, ಈ ಕಷಾಯ ಕುಡೀರಿ, ಅದನ್ನ ಇಷ್ಟು ಕುದಿಸ್ರಿ, ಹೇಳ್ಕೊಂಡು ಹೇಳ್ಕೊಂಡು ಮತ್ತು ಮಾತ್ರೆಗಳು ಮಾತ್ರ ಬಿಡಲೇ ಇಲ್ಲ, ವ್ಯಾಕ್ಸಿನ್ ಬಿಡಲೇ ಇಲ್ಲ. ನಾವು ಯಾವ ಕಷಾಯ, ಯಾವ ಸ್ಯಾನಿಟೈಸರ್ ಏನೂ ಇಲ್ಲದೇನೆ ಸಹಜ ಜೀವನ ನಡೆಸ್ತಾನೆ. ಅಂದರೆ ಉಪವಾಸ ಪದ್ಧತಿ, ಮತ್ತು ನಮ್ಮ ದೈನಂದಿನ ಜೀವನ ಏನಿದೆಯಲ್ಲ, ಪ್ರಾರ್ಥನೆ, ಚಿಂತನ, ಜೊತೆಗೆ ಯೋಗಾಸನಗಳು, ವಾಕಿಂಗು, ಇಂತಹದ್ದನ್ನೇ ಇಟ್ಕೊಂಡು ನಮ್ಮ ಈ ಪರಿಸರದಲ್ಲಿ, ನಮ್ಮ ಪರಿಸರ ಬಹಳ ಉತ್ತಮವಾಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಮರಗಿಡಗಳು, ಶುದ್ಧ ಮಳೆ ನೀರು, ಇದೆಲ್ಲ ಜೊತೆಗೆ ಆಧುನಿಕ ಮನುಷ್ಯ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಮಾಡ್ಕೊಳ್ತಾ ಇರೋ ದೊಡ್ಡ ಸಮಸ್ಯೆ ಏನಂದ್ರೆ, ತನ್ನ ಆಸೆ ಆಮಿಷಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ. ಅದಕ್ಕೇನೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಸ್ವಾಮೀಜಿಗಳು, ಉದ್ಯಮಿಗಳು ಎಲ್ಲರೂ ಕೂಡ ಮೋಸಗಾರರ ಬಲೆಗೆ ಯಾಕೆ ಬೀಳ್ತಾ ಇದ್ದಾರೆ ಬೀಳ್ತಾ ಇದ್ದಾರೆ ಅಂದ್ರೆ, ಆ ಆಸೆ ಆಮಿಷಗಳು ಬಿಟ್ಟಿಲ್ಲ. ಆಸೆ ಆಮಿಷಗಳು ಕೂಡ ರೋಗ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು. ಅದರರ್ಥ ಆಸೆಗಳನ್ನೆಲ್ಲ ಬಿಟ್ಬಿಟ್ಟು ಬುದ್ಧಂತರ ಕಾಡಿಗೆ ಹೋಗಿ ಸಾಧನೆ ಮಾಡಬೇಕು ಅಂತಾನು ಹೇಳ್ಬೇಕು, ಅದರದ್ದು ಅಗ ತಿಳ್ಕೊಬೇಕಾದ ಅಗತ್ಯ ಇಲ್ಲ. ನಿಯಮಗಳಿಗೆ ಅನುಸಾರವಾಗಿ ಬದುಕಿದ್ರೆ ಸಾಕು. ಸರ್ಕಾರಿ ನಿಯಮಗಳು, ನಮ್ಮ ಗುರು ಹಿರಿಯರು ಹಾಕಿಕೊಟ್ಟ ನಿಯಮಗಳು, ಇವಕ್ಕೆ ನಾವು ಹೆದರ್ಕೊಂಡು ಸ್ವಲ್ಪ ಮಟ್ಟಿಗೆ ಆಮೇಲೆ ನಮಗೆ ತೊಂದರೆ ಮಾಡ್ಕೊಳ್ಳೋದು ಬೇಡ, ಸಮಾಜಕ್ಕೂ ತೊಂದರೆ ಮಾಡೋದು ಬೇಡ. ಎಷ್ಟೇ ಗಳಿಸಿದ್ರು ಉಣ್ಣೋಷ್ಟೇ ಉಣ್ಣೋದು, ಎಷ್ಟೇ ಗಳಿಸಿದ್ರು ಅನುಭವಿಸೋಷ್ಟೇ ಅನುಭವಿಸೋದು. ಅದಕ್ಕೆ ಅನ್ಯಾಯ ಮಾಡೋದು ಬೇಡ. ನನ್ನ ಆಸೆಯಿಂದ, ನನ್ನ ಆಮಿಷದಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ ಅನ್ನುವ ಒಂದು ಸಾಮಾನ್ಯ ಪ್ರಜ್ಞೆ, ತೀರಾ ಸಾಮಾನ್ಯ ಪ್ರಜ್ಞೆ ಇದು. ರೈತರಿಗೂ ಇರುತ್ತೆ ಇದು, ಕೂಲಿಕಾರರಿಗಿರುತ್ತೆ, ಅವಿದ್ಯಾವಂತರಿಗಿರುತ್ತೆ. ಅವರೆಲ್ಲ ದೇವರಿಗೆ ಹೆದರ್ಕೊಂಡು, ಸಮಾಜಕ್ಕೆ ಹೆದರ್ಕೊಂಡು ಬದುಕ್ತಾರೆ. ಮತ್ತು ಅವರು ಸಂತೋಷ ಕಾಣ್ತಿರ್ತಾರೆ. ಸಮಾಜದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳಿಂದ, ಸಾಲ ಸೋಲದಿಂದ ಅವ್ರಿಗೆ ತೊಂದರೆ ಆಗ್ಬೋದೇ ಹೊರತು, ಅವರು ದುಡ್ದಿದ್ರಲ್ಲಿ ಮೂಢನಂಬಿಕೆಗಳನ್ನು ಬಿಟ್ಟು ಸಾಲ ಮಾಡ್ಕೊಳ್ಳಾರ್ದೆ, ಗೊಡ್ಡು ಸಂಪ್ರದಾಯಗಳಿಗೆ ಗಂಟು ಬೀಳಲಾರ್ದೆ ಅವ್ರು ಬದುಕಿದ್ರು ಅಂದ್ರೆ ತುಂಬಾ ಚೆನ್ನಾಗಿ ಬದುಕ್ತಾರೆ ಅವರು. ಅವರ ಬದುಕು ಶರಣರ, ಸಂತರ, ಋಷಿಗಳ ಬದುಕಿಗೆ ಸಮೀಪ ಬಂದ್ಬಿಡುತ್ತೆ. ಆದ್ರಿಂದ ನಮ್ಮ ಏನು ಆರೋಗ್ಯದ ಎಲ್ಲ ಪರಿಭಾಷೆ ಇವಾಗ ಆರೋಗ್ಯದ ಮೇಲೆ ನಡೀತಾ ಇದೆ. ಹಿಂದೆ ಅಂದರೆ ಒಂದು ನೂರು, ಎರಡು ನೂರು, ಮುನ್ನೂರು, ಸಾವಿರ ವರ್ಷಗಳ ಹಿಂದೆ ಯಾವುದೇ ಪರಿಭಾಷೆ ತಗೊಂಡ್ರು ಭಕ್ತಿ ಮುಕ್ತಿ ಬಗ್ಗೆ ನಡೀತಿತ್ತು. ಅವತ್ತು ವ್ಯಾಕರಣ ರಚನೆ ಮಾಡಿದಂಥ ಪಾಣಿನಿ ಕೂಡ ಮೋಕ್ಷದ ಬಗ್ಗೆ ಮಾತಾಡ್ತಾನೆ.
ಯೋಗ ವಿಜ್ಞಾನವನ್ನು ಕೊಟ್ಟಂತಹ ಪತಂಜಲಿಗಳು ಪತಂಜಲಿಗಳು ಕೂಡ ಯೋಗ ವಿಜ್ಞಾನದ ಬಗ್ಗೆ ಅಂದ್ರೆ ಮೋಕ್ಷದ ಬಗ್ಗೆನೇ ಮಾತಾಡ್ತಾರೆ. ಕಡೆಗೆ ದೇವರನ್ನು ಒಪ್ಪದೇ ಇರತಕ್ಕಂತಹ ಜೈನ ಮತ್ತು ಅಷ್ಟಾವಕ್ರ ಸಿದ್ಧಾಂತಗಳು ಕೂಡ ಕಡೆಗೆ ಬಿಡುಗಡೆ, ಮೋಕ್ಷ ಅಥವಾ ನಿರ್ವಾಣ ಇದ್ರ ಬಗ್ಗೆನೇ ಮಾತಾಡ್ತಾರೆ. ಅಂದ್ರೆ ಆವಾಗ ಆ ಪರಿಭಾಷೆ. ಇವಾಗ ಈ ಕಾಲದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲ ಪರಿಭಾಷೆಗಳು ಆರೋಗ್ಯ, ಆರೋಗ್ಯ, ಆರೋಗ್ಯ. ಯಾಕಂದ್ರೆ ಅದ್ರ ಕೊರತೆ ಆಗಿದೆ ಮನುಷ್ಯನಿಗೆ, ಆರೋಗ್ಯದ ಕೊರತೆ ಆಗಿದೆ. ಆದ್ರಿಂದ ಅದಕ್ಕೆ ಪರವಾಗಿಲ್ಲ, ಆರೋಗ್ಯದ ಸೂತ್ರ ಹಿಡ್ಕೊಂಡೇ ಬನ್ನಿ. ಆದರೆ ನಾಲ್ಕು ರೀತಿಯ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಆದ್ಯತೆ ಕೊಟ್ಟರೆ ಕೊನೆಗೆ ಆಧ್ಯಾತ್ಮಿಕ ಆರೋಗ್ಯ ಅಂತ ಒಂದಿದೆಯಲ್ಲ, ಅದು ನಮ್ಮನ್ನು ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗುತ್ತೆ, ನಿರ್ವಾಣದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆದ್ರಿಂದ ಯಾವುದಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ಇದು ನಾನು ಹೇಳ್ತಾ ಇರ್ತಕ್ಕಂಥ. ಈಗ ಕ್ರಿಮಿ ಸಿದ್ಧಾಂತ ಅಂತಿದೆ ಇವಾಗ. ಡೇವಿಡ್ ಜೆನ್ನರ್, ಲೂಯಿ ಪಾಶ್ಚರ್, ಬೇರೆ ಬೇರೆಯವರೆಲ್ಲ ಕ್ರಿಮಿ ಸಿದ್ಧಾಂತವನ್ನು ಮಂಡಿಸಿದ್ರು. ಆಮೇಲೆ ಅವನು ರೊನಾಲ್ಡ್ ರಾಸ್ ಮಲೇರಿಯಾವನ್ನ ಮಲೇರಿಯಾದ ವೈರಾಣುವನ್ನು ಕಂಡುಹಿಡಿದ್ನಲ್ಲ ಅವನು, ಇವರೆಲ್ಲ ಕ್ರಿಮಿ ಸಿದ್ಧಾಂತವನ್ನು ಮಂಡಿಸ್ತಾರೆ. ಆರೋ ಆರೋಗ್ಯಕ್ಕೆ ಕ್ರಿಮಿಗಳೇ ಕಾರಣ, ವೈರಸ್ ಕಾರಣ, ಬ್ಯಾಕ್ಟೀರಿಯಾ ಕಾರಣ. ಇದು ಇವಾಗ ಡಿಸ್ಪ್ರೂವ್ ಆಗ್ತಾ ಇದೆ, ಬರ್ತಾ ಬರ್ತಾ ಡಿಸ್ಪ್ರೂವ್ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ ಇವಾಗ. ಎಲ್ಲದಕ್ಕೂ ವೈರಸ್ಸು ಬ್ಯಾಕ್ಟೀರಿಯಾಗಳ ಕಾರಣ ಅಲ್ಲ, ನಮ್ಮ ರೋಗ ನಿರೋಧಕ ಶಕ್ತಿಯ ಕೊರತೆ ಕಾರಣ ಅನ್ನೋದು ಅರ್ಥ ಆಗ್ತಿದೆ. ಆದರೆ ಪ್ರಾಂಜಲ ಮನಸ್ಸಿನಿಂದ ಗಟ್ಟಿಯಾಗಿ ಒಪ್ಕೊಳ್ಳೋಕೆ ತಯಾರಿಲ್ಲ. ಈಗ ಜಪಾನ್ದವರು ನಮ್ಮ ಕಣ್ಣು ಮುಂದೆ ನಿದರ್ಶನವಾಗಿ ನಿಂತಿದ್ದಾರೆ. ಅವರು ಈ ಕ್ರಿಮಿ ಸಿದ್ಧಾಂತವನ್ನು ಹೆಚ್ಚು ಒಪ್ಪಲ್ಲ. ಜೊತೆಗೆ ಅವರು ಅಲೋಪತಿ ಪದ್ಧತಿಯನ್ನು ಬಹಳ ಕಡಿಮೆ ಬಳಸ್ತಾರೆ, ತುಂಬಾ ಕಡಿಮೆ ಅಂತ ಇಟ್ಕೊಳ್ಳಿ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕಂದ್ರೆ ಈಗ ಅವರ ಆಹಾರ ಪದ್ಧತಿ, ಅವ್ರ ಊಟದ ಪದ್ಧತಿ ನೋಡಿದ್ರೆ ಅವರು ಕ್ರಿಮಿ ಸಿದ್ಧಾಂತವನ್ನು ಒಪ್ಕೊಂಡಂಗೆ ಕಾಣ್ತಿದ್ದಾರೆ. ಅಂದ್ರೆ ಕೈಯಲ್ಲಿ ತಿನ್ನಂಗಿಲ್ಲ, ಅದಕ್ಕೆಲ್ಲ ಸ್ಟಿಕ್ಸ್ ಅಂತ ಹೇಳಿ ಅವ್ರು ಏನೇನೋ ಮಾಡ್ಕೊಂಡಿದ್ದಾರೆ. ಆದ್ರೆ ನೀವು ವಿಚಾರ ಮಾಡಿ ನೋಡ್ತಾ ಹೋದ್ರೆ ಕ್ರಿಮಿ ಸಿದ್ಧಾಂತ ಅನ್ನುವಂಥದ್ದು ಅದು ಅರ್ಧ ಸತ್ಯ, ಅದೇನು ಪೂರ್ಣ ಸುಳ್ಳು ಅಂತನೂ ಅಲ್ಲ. ಅದರ ಅರ್ಥ ಅಸ್ವಚ್ಛತೆಯಿಂದ ಇರಬೇಕು ಅಂತಲ್ಲ, ಬಯಲು ಶೌಚ ಮುಕ್ತ ಆಗ್ಬೇಕು, ಆಮೇಲಿಂದ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು, ಮರಗಿಡಗಳು ಇರಬೇಕು, ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗ್ಬೇಕು ಪ್ರತಿಯೊಬ್ಬರಿಗೂ ಕೂಡ. ನೀವೆಂಥ ದೊಡ್ಡ ಅಪಾರ್ಟ್ಮೆಂಟಲ್ಲೇ ವಾಸ ಮಾಡಿದ್ರು ಕೂಡ ಮರಗಿಡಗಳು, ಆಕ್ಸಿಜನ್ ಬಗ್ಗೆ ಎಲ್ಲರೂ ಯೋಚನೆ ಮಾಡಲೇಬೇಕು. ಅಂದ್ರೆ ಆರೋಗ್ಯದ ಸಮಗ್ರ ಕಲ್ಪನೆ ಬರುತ್ತೆ. ಇಲ್ಲದೆ ಹೋದರೆ ನಾವು ಆರೋಗ್ಯವನ್ನು ಪಡ್ಕೊಳಕ್ಕಾಗಲ್ಲ. ರೋಗಗಳೇ ಮನುಷ್ಯನ ಬಹಳ ದೊಡ್ಡ ನಾಶ ಮಾಡುವ ಸಾಧನಗಳಾಗ್ಬಿಡ್ತವೆ. ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.